ಈಗ ನಗರ ಅಭಿವೃದ್ಧಿ ಆಮೇಲೆ ಪರಿಸರ ಅಂದರೆ ನಿಮ್ಗೆಲ್ಲರಿಗೂ ತಿಳಿದಿದೆ, ಇದು ಅರ್ಬನೈಸೇಷನ್ ಅಂತ ನಾವು ಏನು ಹೇಳ್ತೀವಿ. ಆಮೇಲೆ ಈಗ ಬೆಂಗಳೂರು ಯಾವ ಥರ ಬೆಳೀತಾ ಇದೆ ಅಂತ ನಿಮ್ಗೆಲ್ಲರಿಗೂ ಚೆನ್ನಾಗಿ ಆ, ಆ, ಗೊತ್ತಿದೆ. ಆಮೇಲೆ ಈ ಇದರಿಂದ ಏನಾಗ್ತಾ ಇದೆ ಅಂತ ಅನಾಹುತಗಳಿಂದ ಅದು ನಿಮಗೆ ಎಲ್ಲ ಎಕ್ಸ್ಪೀರಿಯನ್ಸ್ ಆಗ್ತಾ ಇದೆ. ಆಮೇಲೆ ಇನ್ನೊಂದು ಏನಂದರೆ, ಇದರಿಂದ ಕೆಲವು ನಮಗೆ ಪಾಸಿಟಿವ್ ಎಫೆಕ್ಟ್ಸು ಇರುತ್ತೆ, ಕೆಲವು ನೆಗೆಟಿವ್ ಎಫೆಕ್ಟ್ಸು ಇರುತ್ತೆ. ಈಗ ಪಾಸಿಟಿವ್ ಎಫೆಕ್ಟ್ಸ್ ಏನಂದರೆ, ಟ್ರಾನ್ಸ್ಪೋರ್ಟೇಷನ್ನು ಭಾಳ ವೇಗ ರೀತಿಯಿಂದ ಆಗುತ್ತೆ. ಈಗ ನಿಮ್ಗೆ ಹೆಂಗೆ ಗೊತ್ತು, ಮೆಟ್ರೋ, ಬಸ್ಸು, ಕಾರು, ಹೆಂಗೆ ರೋಡ್ಸ್ಗಳು, ಹೆಂಗೆ ಇನ್ಫ್ರಾಸ್ಟ್ರಕ್ಚರ್ ಚೆನ್ನಾಗಿದ್ರೆ ಹೆಂಗೆ ನಾವು ಬೇಗ ಟ್ರಾನ್ಸ್ಪೋರ್ಟೇಷನ್ ಮಾಡ್ಬೋದು. ಪ್ಲಸ್ ಇನ್ಫ್ರಾಸ್ಟ್ರಕ್ಚರ್ ಫೆಸಿಲಿಟೀಸ್ ಏನಿದೆ ಅದು ನಮಗೆ ಸಿಕ್ಕತ್ತೆ. ಆಮೇಲೆ ಸರ್ವಿಸಸ್ಸು, ಈಗ ಹಾಸ್ಪಿಟಲ್ ಆಗಲಿ ಅಥವಾ ಬೇರೆ ಯಾವುದನ್ನ ಒಂದು ಆ, ಪ್ರಯಾಣಕ್ಕೆ ಯಾವ್ದನ್ನ ವೆಹಿಕಲ್ ಬೇಕಾದರೆ ಅದು ಬೇಗ ನಮಗೆ ಸಿಕ್ಕತ್ತೆ. ಸೊ ಇದೆಲ್ಲ ಪಾಸಿಟಿವ್ ಎಫೆಕ್ಟ್ಸು ಆಫ್ ನಗರೀಕರಣ, ಅಂದರೆ ಅರ್ಬನೈಸೇಷನ್ ಇಂದ. ಸೊ ಈಗ ಆ, ಪರಿಸರ ಅಂದ್ರೆ ಎಲ್ಲ ನಮ್ದು ಏನೇನು ಇಂಟ್ರಾಕ್ಷನ್ ಆಗುತ್ತೆ ಆ, ನಮ್ಮ ಸರೌಂಡಿಂಗ್ಸ್ ಜೊತೆ, ಸೊ ಅದೆಲ್ಲ ಸೇರಿ ನಾವು ಅದಕ್ಕೆ ಎನ್ವೈರ್ನ್ಮೆಂಟ್ ಅಂತ ಆ, ಹೇಳ್ತೀವಿ. ಸೊ ಈಗ ಈ ಎನ್ವೈರ್ನ್ಮೆಂಟ್ ಇಂದ ಏನಾಗ್ತಾ ಇದೆ ಅಂದ್ರೆ, ಈ ಆ, ಭೂಮಿ ವಿಭಜನೆ, ಅಂದ್ರೆ ಒಂದ್ ಜಾಗ ಇದು ವಿಭಜನೆ ಆಗುತ್ತೆ. ಪ್ಲಸ್ ಈ ಮರಗಳು ಏನಿದೆ ಅದೆಲ್ಲ ಆ, ಕಡಿಮೆ ಆಗ್ತಾ ಇರುತ್ತೆ. ಆಮೇಲೆ ನಮ್ದು ಏನು ಇಲ್ಲಿ ಬಯೋಡೈವರ್ಸಿಟಿ ಏನಿದೆ ಅದನ್ನು ಕಡಿಮೆ ಆಗ್ತಾ ಇರುತ್ತೆ. ಸೊ ಆಮೇಲೆ ಆ, ನಿಮ್ ನಿಮ್ಗೆ ತಿಳಿದಂಗೆ ಈಗ ಬೆಂಗಳೂರು ಒಂಥರ ತಿಪ್ಪೆಗುಂಡಿ ತರ ಆಗ್ತಾ ಇದೆ. ಈಗ ಎಲ್ಲಾ ಕಡೆ ನೀವು ನೋಡ್ತಾ ಇರ್ಬೋದು, waste management has become a big issue. So ಇದೆಲ್ಲ these are all the negative effects of urbanization or ನಗರೀಕರಣ. ಆಮೇಲೆ the most impactful ಅಂದ್ರೆ ಎಲ್ಲಕ್ಕಿಂತ ನಮ್ಗೆ ಹೊಡೆತ ಬಿಡ್ತಾ ಇರೋದು habitat loss, habitat loss for birds. ಈಗ ಪಕ್ಷಿ ಆಗ್ಲಿ ಅಥವಾ ಕೀಟ ಆಗ್ಲಿ, ಸೊ ಅದಕ್ಕೆ ಏನ್ ಹ್ಯಾಬಿಟ್ಯಾಟ್ ಇದೆ ಅದು ನಮ್ಗೆ ಸಿಗ್ತಾ ಇಲ್ಲ. ಈಗ ನಿಮ್ಗೆ ಎಲ್ಲರಿಗೂ ತಿಳಿದಂಗೆ ನಾವು ಸಣ್ಣಿದ್ದಾಗ, ಆ, ನಾನು ನೈನ್ಟೀನ್ ಸಿಕ್ಸ್ಟಿ ಸೆವೆಂಟೀಸ್ ಬಗ್ಗೆ ಮಾತಾಡ್ತಾ ಇದ್ದೀನಿ, ಆವಾಗ ಗುಬ್ಬಚ್ಚಿ ಬಹಳ ಕಂಡು ಬರ್ತಾ ಇತ್ತು ಎಲ್ಲಾ ಕಡೆ. ಬೆಂಗಳೂರಿನಲ್ಲಿ ಗುಬ್ಬಚ್ಚಿ ಬಹಳ ಚೆನ್ನಾಗಿತ್ತು. ಈಗ ಆ, ಈ ಕಾಗೆ ಸಂಖ್ಯೆನೂ ಕಡಿಮೆ ಆಗ್ತದೆ. ಆಮೇಲೆ ಕ್ರಿಕೆಟ್ಸ್, ಆಮೇಲೆ ಕಪ್ಪೆ. So all this elements are decreasing. ಈಗ ನಮ್ಗೆ ಏನ್ ಕಂಡು ಬರ್ತಾ ಇದೆ, ಈಗ ಎಲ್ಲಿ ಹೋದ್ರೂ ನಮ್ಗೆ ಈ ಪಾರಿವಾಳ ಆಗ್ಲಿ ಅಥವಾ ಆ, ಇದು ಏನಂದ್ರೆ ಹದ್ದು, ಕೈಟ್, ಪ್ಯಾರಿಯಾ ಕೈಟ್ ಅಂತ ನಾವ್ ಏನ್ ಹೇಳ್ತೀವಿ, ಆಮೇಲೆ ಬ್ಲೂ ರಾಕ್ ಪಿಜನ್ ಅಂದ್ರೆ ಪಾರಿವಾಳ ಎಲ್ಲ ಕಡೆ ಇದು ಕಂಡು ಬರ್ತಾ ಇದೆ. ಸೊ ಈ ನಗರೀಕರಣದಿಂದ ಏನಾಗ್ತಾ ಇದೆ ಅಂದ್ರೆ ಒಂದ್ ಸ್ವಲ್ಪ ಆರ್ಗನಿಸಮ್ಸ್ ಹೆಚ್ಚಾಗ್ತಾ ಇದೆ ಅದ್ರ ಸಂಖ್ಯೆ. ಆಮೇಲೆ ಸಾಕಷ್ಟು ಬಯೋಡೈವರ್ಸಿಟಿ ಎಲಿಮೆಂಟ್ಸ್ ಪಾಪ್ಯುಲೇಷನ್ ಕಡಿಮೆ ಆಗ್ತದೆ.
ಈಗ ಇದರಿಂದ ಏನಾಗ್ತದೆ ಅಂದ್ರೆ ಈ ಭೂಮಿ ವಿಭಜನೆ ಆಗ್ತಾ ಇದೆ, ಆಮೇಲೆ ಲ್ಯಾಂಡ್ ಡಿಗ್ರೇಡೇಷನ್, ಆಮೇಲೆ ಭೂಮಿದು ಏನ್ ಫಲವತ್ತತೆ ಇದೆ ಅದು ಆ, ಒಂಥರ ಡಿಗ್ರೇಡ್ ಆಗ್ತಾ ಇದೆ, ಕಡಿಮೆ ಆಗ್ತಾ ಇದೆ. ಆಮೇಲೆ the ecological processes ಅಂತ ನಾವು ಏನ್ ಹೇಳಿದ್ವಿ ಅದನ್ನು ಕಡಿಮೆ ಆಗ್ತದೆ. ಸೊ ಇದರಿಂದ ಏನಾಗುತ್ತೆ ಅಂದ್ರೆ ನಮ್ ಬ್ರೀದಿಂಗ್ಗೆ ಪ್ರಾಬ್ಲಮ್ ಆಗುತ್ತೆ. ಸೊ ಯಾಕಂದ್ರೆ ಹೀಟ್ ಜಾಸ್ತಿ ಆಗುತ್ತೆ. ಸೊ ಈಗ ಏನಾಗುತ್ತೆ ಅಂದ್ರೆ ತೇವಾಂಶ ಆ, ಕಡಿಮೆ ಆಗುತ್ತೆ, ಆಮೇಲೆ ಉಷ್ಣಾಂಶ ಹೆಚ್ಚಿಗಾಗುತ್ತೆ. ಈಗ ಆ, ಸುಮಾರು ಒಂದು ಇಪ್ಪತ್ತ್ ಮೂವತ್ತು ವರ್ಷ ನಾವು ನೋಡ್ತಾ ಇದ್ದೀವಿ ಬೆಂಗಳೂರಿನಲ್ಲಿ the temperature is going above forty degrees, sometimes thirty eight, thirty nine. ಸಮ್ಮರ್ನಲ್ಲಿ ನಾ ನಮಗೆ ಈಗ ಥರ್ಟಿ ಏಯ್ಟ್, ಥರ್ಟಿ ನೈನ್. ಈಗ ಸಿಕ್ಸ್ಟಿ ಸೆವೆಂಟೀಸ್ ನೀವು ಕಂಪೇರ್ ಮಾಡಿದ್ರೆ ನಾವು ಸಮ್ಮರ್ನಲ್ಲೇ ಕಂಬಳಿ ಹೊತ್ಕೋತಾ ಇದ್ವಿ, ಅಷ್ಟು ಚಳಿ ಇತ್ತು. ಸೊ ಈಗ ನೋಡಿ ಸುಮಾರು ಒಂದು ನಲ್ವತ್ತು ಐವತ್ತು ವರ್ಷ ಆದಮೇಲೆ ಯಾವ ಥರ ತೇವಾಂಶ ಹೆಚ್ಚಿಗಾಗಿದೆ, ಆಮೇಲೆ ಉಷ್ಣಾಂಶ ಕಡಿಮೆ ಆಗ್ತಾ ಇದೆ. ಸೊ ಇದರಿಂದ ಏನಾಗ್ತಾ ಇದೆ ಅಂದರೆ ಸಾಕಷ್ಟು ಆ, ಜೀವಗಳಿಗೆ ಆ, ಜೀವನ ಚರಿತ್ರೆ ನಡ್ಸೋಕ್ಕಾಗ್ತಾ ಇಲ್ಲ. ಸೊ ಅದೆಲ್ಲ ಬೇರೆ ಬೇರೆ ಕಡೆ ಹೋಗ್ತಾ ಇದೆ. ಸೊ ಈಗ ಏನಾಗ್ತಿದೆ, ಹೀಟ್ ಜಾಸ್ತಿ ಆಗ್ತಾ ಇದೆ, ಬಟ್ ಮಾಯಿಶ್ಚರ್ ಕಡಿಮೆ ಆಗ್ತಾ ಇದೆ. ಸೊ ಈ ಇದರಿಂದ ಈಗ ಒಬ್ಬರು ಸಾಸ್ಕಿ ವಾನ್ ಅಂತ ಇದ್ದಾರೆ, ಅವರು ಫಿನ್ಲ್ಯಾಂಡ್ ಅಂತ ಒಂದು ಪ್ರೊಫೆಸರ್ ಇದ್ದಾರೆ. ಅವರು ಟಾಟಾ ಇನ್ಸ್ಟಿಟ್ಯೂಟ್ನಲ್ಲಿ ಈ ಅರ್ಬನೈಸೇಷನ್, ನಗರೀಕರಣದಿಂದ ಚಿಟ್ಟೆಗೆ ಯಾವ ಥರ ಅದು ಎಫೆಕ್ಟ್ ಆಗ್ತಾ ಇದೆ ಅದ್ರ ಬಗ್ಗೆ ಸಾಕಷ್ಟು ಮೂರು ವರ್ಷದಿಂದ ಅಧ್ಯಯನ ಮಾಡ್ತಾ ಇದ್ದಾರೆ. ಸೊ ಅವು ಅವು ಅವ್ರದ್ದು ಸ್ಟಡಿ ಏನು ಹೇಳುತ್ತೆ ಅಂದರೆ ಈ ಚಿಟ್ಟೆಗಳ ಸಂಖ್ಯೆ ಕಡಿಮೆ ಆಗ್ತಾ ಇದೆ ಬರ್ತಾ ಬರ್ತಾ ನಮ್ಮ ಬೆಂಗಳೂರು ಸಿಟಿ ಸರೌಂಡಿಂಗ್ಸ್ನಲ್ಲಿ. ಆಮೇಲೆ ಚಿಟ್ಟೆ ಜಾಸ್ತಿ ಫ್ಲೈಯಿಂಗ್ ಇಲ್ಲ, ಫ್ಲೈಟ್ ಇಲ್ಲ ಅದರದ್ದು. ಅಲ್ಲ, ಅಂದರೆ it is not flying. ಯಾಕೆ ಫ್ಲೈಟ್ ಆಗ್ತಾ ಇಲ್ಲ ಅಂದರೆ the heat has increased, the temperature has increased, the air flow has decreased. ಈಗ ಗಾಳಿ ಆ, ಸಿಕ್ಕಾಪಟ್ಟೆ ಆ, ಇಲ್ಲ ಅಂದರೆ ಏನಾಗುತ್ತೆ, ಒಂಥರ ಹೀಟ್ ಆಗ್ತಾ ಇರುತ್ತೆ. ಸೊ ಹೀಟ್ ಆಗೋದ್ರಿಂದ ಏನಾಗುತ್ತೆ ಅಂದರೆ ಆ ಚಿಟ್ಟೆದು ಏನು ರೆಕ್ಕೆ ಇರುತ್ತೆ ಅದು ಯಾವಾಗಲೂ ಹಿಂಗಿರುತ್ತೆ, ಆ, ಹಿಂಗಿರೋದೇ ಇಲ್ಲ. ಆ್ಯಕ್ಚುಲಿ ಬಟರ್ಫ್ಲೈದು ಚಿಟ್ಟೆ ಹಿಂಗಿರಬೇಕು. ಹಿಂಗಿದ್ರೆ ಏನಾಗುತ್ತೆ ಅಂದರೆ ಅದು ಸಾಕಷ್ಟು ಹೀಟು ಏರ್ ಎಲ್ಲ ತಗೊಂಡು ಅದನ್ನ ಆ ಬಿಹೇವಿಯರ್ನ ಸರಿಯಾಗಿ ಅದು ಎಕ್ಸಿಬಿಟ್ ಮಾಡುತ್ತೆ. ಬಟ್ ಈಗ ಏನಾಗಿದೆ, ಅದಕ್ಕೆ ನೆರಳು ಸಿಗ್ತಾ ಇಲ್ಲ. ನೆರಳು ಯಾಕೆ ಸಿಗ್ತಾ ಇಲ್ಲ ಅಂದರೆ ಅದಕ್ಕೆ ಗಿಡ ಅಥವಾ ಪೊದೆ ಅಥವಾ ಮರ ಅದ್ರ ಕೆಳಗೆ ಇದ್ದು ಒಳ್ಳೆ ಗಾಳಿ ಆ, ಸಿಗ್ತಾ ಇಲ್ಲ. ಅದು ಅದಕ್ಕೆ ಅದು ಏನು ಮಾಡುತ್ತೆ ಅಂದರೆ ಯಾವಾಗಲೂ ಹಿಂಗಿರುತ್ತೆ ಅದು. ಸೊ ಅದರಿಂದ ಏನಾಗುತ್ತೆ, ಅದಕ್ಕೆ ರಸ್ಟಿಂಗ್ ಜಾಸ್ತಿ ಆಗ್ತಾ ಇದೆ, ಪ್ಲಸ್ ಫ್ಲೈಟ್ ಕಡಿಮೆ ಆಗ್ತಾ ಇದೆ. ಆಮೇಲೆ ಅದರದ್ದು ಆ, ಏನು ಪರಾಗ ಅದಕ್ಕೆ ಏನು ಬೇಕು, ಆಮೇಲೆ ಅದಕ್ಕೆ ಏನು ನೆಕ್ಟರ್ ಬೇಕು, ಅದು ಸಿಹಿ ಆ, ರಸ ಏನು ಅದು ಹೂವಿಂದ ಆ, ಕುಡಿಯುತ್ತೆ. ಸೊ ಅದೆಲ್ಲ ಕಡಿಮೆ ಆಗ್ತಾ ಇದೆ. ಸೊ ಅದರಿಂದ ಈ ಚಿಟ್ಟೆ ಸಂಖ್ಯೆ ಆ, ಸಾಕಷ್ಟು ಬೆಂಗಳೂರಿನಲ್ಲಿ ಆ, ಕಡಿಮೆ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು ಅವರು ರಿಸಲ್ಟ್ನಲ್ಲಿ ಹೇಳಿದ್ದಾರೆ. ಆಮೇಲೆ ಈ ಪರಿಸರ ಬಗ್ಗೆ ಅಂದರೆ ತೇಜಸ್ವಿ ಅವ್ರಿಗೆ ಬಹಳ ಡೀಪಾಗಿ ಇಂಟ್ರೆಸ್ಟ್ ಇತ್ತು. ಅವ್ರದ್ದು ಯಾವಾಗಲೂ ಅವರು ಸುಮಾರು ನಾನು ಅವ್ರ ಜೊತೆ ಒಂದು ಹದಿನೈದು ವರ್ಷ ಮನೆ ಸ್ಪೆಂಡ್ ಮಾಡಿದ್ದೀನಿ. ಸೊ ಆ ಹದಿನೈದು ವರ್ಷದಲ್ಲಿ ಅವರು ಸಾಕಷ್ಟು ಪರಿಸರ ಬಗ್ಗೆ ಅವ್ರದ್ದು ಕಾಳಜಿ ಏನಿತ್ತು, ಅವ್ರದ್ದು ಏನು ಇಂಟ್ರೆಸ್ಟ್ ಇತ್ತು, ಅದ್ರ ಬಗ್ಗೆ ಸಾಕಷ್ಟು ನಾವು ಚರ್ಚೆ ಮಾಡಿದ್ವಿ. ಒಂದ್ಸಲಿ ಅವ್ರು ಏನಂದರೆ ಅವರು ಮನೆಯಲ್ಲಿ ಅವರು ಒಂದು ಸುಮಾರು ಒಂದು ಮೂವತ್ತು ಎಕರೆ ತೋಟ ಇದೆ ಮೂಡಿಗೆರೆಯಲ್ಲಿ. ಆ ಮೂಡಿಗೆರೆ ತೋಟದಲ್ಲಿ ಒಂದು ಸಣ್ಣ ಕೆರೆ ಇದೆ. ಆ ಕೆರೆಯಲ್ಲಿ ಈ ಕೆರೆ ಹೆಂಗೆ ನಾವು ಕಾಪಾಡಬೇಕು, ಹೆಂಗೆ ಹೆಂಗೆ ಅದನ್ನ ಸಂರಕ್ಷಣೆ ಮಾಡಬೇಕು, ಅದ್ರ ಬಗ್ಗೆ ಬಹಳ ಡಿಟೇಲ್ ಆಗಿ ನಂಗೆ ಒಂದ್ಸಲಿ ಹೇಳಿದ್ರು ಅವರು. ಅವ್ರು ಏನು ಮಾಡಿದ್ರಂದರೆ ಈ ಕೆರೆ ಸುತ್ತಮುತ್ತ, ಈಗ ಅಲ್ಲಿ ನಿಮಗೆ ಇಲ್ಲಿ ಕಂಡು ಬರುತ್ತೆ ಸುತ್ತಮುತ್ತ ಇದೆಯಲ್ಲ, ಸೊ ಅಲ್ಲಿ ಏನಾಗುತ್ತೆ ಅಂದರೆ ಸಣ್ಣ ಸಣ್ಣ ಕೆಪಲರೀಸ್ ಇರುತ್ತೆ. ಆ ಕೆಪಲರೀಸ್ ಮೇಲೆ ಎಲ್ಲ ಹುಲ್ಲಿರುತ್ತೆ. ಆ ಹುಲ್ಲು ಏನು ಮಾಡುತ್ತೆ ಅಂದರೆ ಆ ನೀರನ್ನ ಇಟ್ಕೊಳ್ಳುತ್ತೆ. ಸೊ ಅದು ಡೀಪಾಗಿ ಸಾಯಿಲ್ನಲ್ಲಿ ಪೆನಿಟ್ರೇಷನ್ ಮಾಡಿಬಿಟ್ಟು ನೀರನ್ನ ಹಿಡಿದು ಅದು ತೇವಾಂಶನ ಮೇಂಟೈನ್ ಮಾಡುತ್ತೆ. ಆಮೇಲೆ ಯಾವಾಗ ಮಳೆ ಬರುತ್ತೆ, ಸೊ ಆ ನೀರನ್ನೇ ಒಂಥರ ಕೆಪಿಲರಿ ಚಾನಲ್ನಲ್ಲಿ ಹೋಗ್ಬಿಟ್ಟು ಈ ಕೆರೆಗೆ ಸೇರ್ಕೊಳ್ಳುತ್ತೆ. ಸೊ ಇದ್ರ ಬಗ್ಗೆ ಅವರು ಸಾಕಷ್ಟು ಒಂದು ನೆಟ್ವರ್ಕು ಏನು ಕೆಪಿಲರೀಸ್ದು ಇದೆ ಅದನ್ನ ನಾವು ಕಾಪಾಡ್ಕೋಬೇಕು. ಸೊ ಇದ್ರ ಬಗ್ಗೆ ಅವರು ಬಹಳ ಸ್ಮೂ ಸೂಕ್ಷ್ಮವಾಗಿ ನಮ್ಮ ಹತ್ರ ಎಲ್ಲ ಡಿಸ್ಕಸ್ ಮಾಡ್ತಾಯಿದ್ರು. ಆಮೇಲೆ ಅವ್ರಿಗೆ ಮೀನುಗಾರಿಕೆ ಅಂದರೆ ಬಹಳ ಇಷ್ಟ ಇರ್ತಿತ್ತು. ಅದು ಬಾಳೆಹೊನ್ನೂರಾಗಲಿ ಅಥವಾ ಬಾಳೆನೂರಾಗಲಿ ಅಥವಾ ತುಂಗ ಆಗಲಿ ಅಥವಾ ತುಂಗಭದ್ರಾ ಆಗಲಿ ತೀರ್ಥಹಳ್ಳಿ ಆಗಲಿ, ಸೊ ಎಲ್ಲ ಕಡೆ ಅವರು ಹೋಗ್ತಾಯಿದ್ರು ಮೀನುಗಾರಿಕೆ. ಸೊ ಅಲ್ಲಿ ಅವ್ರಿಗೆ ಏನೋ ಬಹಳ ಕನ್ಸರ್ನ್ ಏನಿತ್ತಂದರೆ ಸಿಲ್ಟಿಂಗ್ ಆಫ್ the ಜಾಗರಿಗಳು ಅಥವಾ ನದಿಗಳಿಂದ ಬಹಳ ಸಿಲ್ಟಿಂಗ್ ಆಗ್ತಾಯಿದೆ. ಅಂದರೆ ಎಲ್ಲ ಸ್ಯಾಂಡ್ ಬಂದ್ಬಿಟ್ಟು ಅದು ಅಕ್ಯುಮುಲೇಟ್ ಆಗಿ ಆ ನೀರು ಏನು ಫ್ಲೋ ಇತ್ತು ಅದನ್ನ ಕಡಿಮೆ ಮಾಡ್ತಾಯಿತ್ತು. ಸೊ ಇದ್ರ ಬಗ್ಗೆ ಅವ್ರಿಗೆ ಬಹಳ ಕನ್ಸರ್ನ್ ಇತ್ತು. ಆಮೇಲೆ ಅಲ್ಲಿ ಲೋಕಲ್ಸ್ ಅವರು ಅಲ್ಲಿ ಏನು ಜನ ಇದ್ದರು, ಈ ಭದ್ರಾ ರಿವರ್ ಆಗಲಿ ಅಥವಾ ತುಂಗಭದ್ರಾ ರಿವರ್ ಆಗಲಿ, ಅಲ್ಲಿ ಅವರು ಡೈನಮೈಟ್ ಯೂಸ್ ಮಾಡ್ತಾಯಿದ್ರು. ಈ ಡೈನಮೈಟ್ ಯೂಸ್ ಮಾಡಿಕೊಂಡು ಅವರು ಮೀನು ಹಿಡಿತಾ ಇದ್ರು. ಸೊ ಇದರಿಂದ ಏನಾಗ್ತಾ ಇದೆ ಅಂದರೆ ಆ ಡೈನಮೈಟ್ನಲ್ಲಿ ಇರುವ ವಿಷ ಏನಿತ್ತು ಅದು ನೀರಿಗೆ ಸೇರ್ಕೊಂಡ್ಬಿಟ್ಟು ಆ ನೀರನ್ನ ಎಲ್ಲ ಪೊಲ್ಯೂಟ್ ಮಾಡ್ತಾ ಇತ್ತು. ಸೊ ಈ ಥರ ಡೈನಮೈಟ್ ಮಾಡಿ ಫಿಶಿಂಗ್ ಮಾಡೋದು ಭಾಳ ತಪ್ಪು ಅಂತ ಹೇಳಿಬಿಟ್ಟು ಅವ್ರದ್ದು ಸಾಕಷ್ಟು ಈ ಫಿಶರೀಸ್ ಡಿಪಾರ್ಟ್ಮೆಂಟ್ಗೆಲ್ಲ ಅವರು ಹೇಳ್ತಾ ಇದ್ರು. ಆಮೇಲೆ ಇನ್ನೊಂದು ಏನಂದರೆ ಈ ಕಾಫಿ ಪಲ್ಪ್, ಯಾಕಂದರೆ ಈಗ ಮಲೆನಾಡಿನಲ್ಲಿ ಎಲ್ಲ ಕಡೆ ನಿಮಗೆ ಕಾಫಿ ತೋಟನೇ ಸಿಕ್ಕತ್ತೆ. ಆ ಕಾಫಿ ತೋಟ ಅವ್ರು ಏನು ಮಾಡ್ತೀವಿ, ಕ್ಯೂರಿಂಗ್ ಮಾಡಿದಾಗ ಅವ್ರು ಏನು ಮಾಡ್ತಾಯಿದ್ರು, ಈ ಕಾಫಿ ಪಲ್ಪ್ನ ಈ ರಿವರ್ ಸ್ಟ್ರೀಮ್ಸ್ಗೆಲ್ಲ ಬಿಟ್ಬಿಡ್ತಾ ಇದ್ರು. ಸೊ ಆವಾಗ ಏನಾಗುತ್ತೆ, ಆ ಕಾಫಿ ಪಲ್ಪಿಂದ the acidity ಜಾಸ್ತಿ ಆಗ್ತಾ ಇತ್ತು, ಹುಳಿ ಅಂಶ ನೀರಿನಲ್ಲಿ ಜಾಸ್ತಿ ಆಗಿ, ಆಮೇಲೆ ಇದು ಕಬ್ಬಿನ ಅಂಶ ಜಾಸ್ತಿ ಆಗಿ, ಐರನ್ ಐರನ್ ಕಂಟೆಂಟು ಆಮೇಲೆ ಅಸಿಡಿಕ್ಕು, ಇದು ಎರಡು ಸೇರ್ಕೊಂಡ್ಬಿಟ್ಟು ಏನಾಗ್ತಾ ಇತ್ತು, ಆ ವಾಟರ್ ಪೊಲ್ಯೂಷನ್ ಆಗಿ ಎಲ್ಲ ಮೀನುಗಳು ಒಂಥರ ಪಾಪ್ಯುಲೇಷನ್ ಕಡಿಮೆ ಆಗ್ತಾ ಬಂತು. ಸೊ ಈ ಥರ ಅವ್ರಿಗೆ ಈ ಪಾಂಡ್ಸ್ ಆಗಲಿ, ಕೆರೆ ಆಗಲಿ, ಹೊಂಡ ಆಗಲಿ, ಆಮೇಲೆ ನದಿಗಳಾಗಲಿ, ಜಾರಿಗಳು ಆಗಲಿ, ಅದ್ರ ಬಗ್ಗೆ ಸಾಕಷ್ಟು ಇದಿತ್ತು. ನೋಡಿ, ಇದು ಸಿಲ್ಟೇಷನ್, ಸಿಲ್ಟಿಂಗ್ ಆ್ಯಂಡ್ ಇರೋಷನ್. ಅದೇ ಅವ್ರು ಹೇಳ್ತಾ ಇದ್ರು, ಇದು ಸಣ್ಣ ಸಣ್ಣ ಸ್ಟ್ರೀಮ್ಸ್ ಏನಿತ್ತೆ, ರಿವರ್ ಸ್ಟ್ರೀಮ್ಸ್ಗೆ ಯಾವ ಥರ ಅದು ಬರ್ತಾ ಬರ್ತಾ ಸಿಲ್ಟಿಂಗ್ ಆಗಿಬಿಟ್ಟು ತುಂಬಿಟ್ಟು, there was no penetration and lot of silting and ಇರೋಷನಿಂದ ಇದೆಲ್ಲ ಹೋಗ್ತಾ ಇತ್ತು. ಆಮೇಲೆ ಇನ್ನೊಂದು ಏನಂದರೆ, ಇದು ಯೆಲ್ಲೋ ಕ್ರೇಜಿ ಆ್ಯಂಟ್ ಅಂತ ಹೇಳ್ತೀವಿ. ಇದು ಒಂದು ಇರುವೆ. ಇದು ಈ ಇರುವೆ ಏನಾಗುತ್ತೆ ಅಂದರೆ ಬಹಳ ಫೆರೋಷಿಯಸ್ ಇರುವೆ ಇದು, ಬಹಳ ಡೇಂಜರು. ಅದು ಯಾವ ಹುಲ್ಲನ್ನು ಬಿಡಲ್ಲ ಅದು, any green matter it is to eat. So ಇದು ಏನಾಗುತ್ತೆ ಅಂದರೆ, ಈ ಹವಾಮಾನ ಬದಲಾವಣೆಯಿಂದ, ನಾವು ಕ್ಲೈಮೇಟ್ ಚೇಂಜ್ ಅಂತ ಏನು ಹೇಳ್ತೀವಿ, ಇದರಿಂದ ಇದರ ಸಂಖ್ಯೆ ಹೆಚ್ಚಾಗ್ತಾಯಿದೆ. So this is also one of the impacts of ನಗರೀಕರಣ. ಈ ಅರ್ಬನೈಸೇಷನಿಂದ ಏನಾಗ್ತಾ ಇದೆ ಅಂದರೆ, ಇದರದ್ದು ಈ ಇರುವೆ ಸಂಖ್ಯೆ ಏನಿದೆ ಅದು ಹೆಚ್ಚಾಗ್ತಾ ಇದೆ. ಇದಕ್ಕೆ ಯೆಲ್ಲೋ ಕ್ರೇಜಿ ಆ್ಯಂಟ್ ಅಂತ ನಾವು ಹೇಳ್ತೀವಿ. ಸೊ ಈ ಯೆಲ್ಲೋ ಕ್ರೇಜಿ ಆ್ಯಂಟ್ ಏನು ಮಾಡುತ್ತೆ ಅಂದರೆ, any green blade of grass ಅಥವಾ ಎನಿ ಗ್ರೀನ್ ವೆಜಿಟೇಷನ್ನ ಪೂರ್ತಿ ನಾಶ ಮಾಡಿಬಿಡುತ್ತೆ. ಆಮೇಲೆ ಅದು ಒಂದ್ಸಲಿ ಬಂದರೆ ಥೌಸಂಡ್ಸ್ ಥೌಸಂಡ್ಸ್ ಮಿಲಿಯನ್ಸ್ನಲ್ಲಿ ಅದು ಬರುತ್ತೆ ಈ ಕೀಟಗಳು. ಸೊ ಇದು ಎಫೆಕ್ಟ್ ಆಫ್ ಅರ್ಬನೈಸೇಷನ್. ಈಗ ಹೆಂಗೆ ಪಾರ್ವಳ ಹಕ್ಕಿ, ಬ್ಲೂ ರಾಕ್ ಪಿಜನ್, ಆಮೇಲೆ ಹದ್ದು, that is paria kite, is increasing in urbanised setup, ಅದೇ ಥರ ಈ population of this yellow crazy ant is also increasing. ಆಮೇಲೆ ಇನ್ನೊಂದು ಏನಂದರೆ, ಇದು ಡಿಫಾರೆಸ್ಟೇಷನ್. ಡಿಫಾರೆಸ್ಟೇಷನ್ ಡಿಫಾರೆಸ್ಟೇಷನ್ ಏನಾಗ್ತದೆ, ನಾವು ಮರನ ಕಡಿತಾ ಇದ್ವಿ. ಸೊ ಈ ಡಿಫಾರೆಸ್ಟೇಷನಿಂದ ಏನಾಗ್ತಾ ಇದೆ ಅಂದರೆ, ಎಲ್ಲ ಮೋಸ್ಟ್ ಆಫ್ the people ಏನು ಮಾಡ್ತಾರೆ, ಅವರು ಕಾಡು ಪ್ರದೇಶನ ಕೊಂಡ್ಕೊತಾರೆ, ಅಥವಾ ಈ ಕಾಫಿ ತೋಟ ಯಾರ ಹತ್ರ ಇರುತ್ತೆ ಅವರು ಸುತ್ತಮುತ್ತ ಕಾಡನ್ನ ಹಂಗೆ ಬಿಡಲ್ಲ, ಅವ್ರು ಏನು ಮಾಡ್ತಾರೆ, ಎನ್ಕ್ರೋಚ್ ಮಾಡಿಬಿಡ್ತಾರೆ. ಸೊ ಸ್ವಲ್ಪ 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 ತಗೊಂಡ್ಬಿಟ್ಟು ಏನು ಮಾಡ್ತಾರೆ, ಫಾರೆಸ್ಟ್ನ ಕಲ್ಟಿ ಕಲ್ಟಿವೇಶನ್ ಮಾಡಿಬಿಡ್ತಾರೆ. ಸೊ ಅಲ್ಲಿ ಕಾಫಿ ಆಗಲಿ ಅಥವಾ ಕೋಕೋ ಆಗಲಿ ಅಥವಾ ಅಡಿಕೆ ಆಗಲಿ ಅಥವಾ ಬೇರೆ ಎಲ್ಲ ಇದು ಏನಂದರೆ ಬೆಳೆಗಳನ್ನು ಬೆಳೆಸ್ ಬೆಳೆಸೋಕ್ಕೆ ಅವರು ಈ ಥರ ಡಿಫಾರೆಸ್ಟೇಷನ್ ಮಾಡ್ತಾರೆ. ಸೊ ಈ ಡಿಫಾರೆಸ್ಟೇಷನ್ ಏನಾಗ್ತಾ ಏನಾಗುತ್ತೆ ಅಂದರೆ, the ಟೆಂಪ್ರೇಚರ್ ಜಾಸ್ತಿ ಆಗುತ್ತೆ. ಸೊ ಈಗ ಭೂಮಿ ಟೆಂಪ್ರೇಚರು ಈಗ ಸುಮಾರು ಮೂವತ್ತಂದರೆ ಅದು ಮೂವತ್ತೊಂದು ಅಥವಾ ಮೂವತ್ತು ಚಿಲ್ಲರೆ ಆ ಥರ ಆಗ್ಬಿಡುತ್ತೆ. ಸೊ ಇದರಿಂದ ಏನಾಗುತ್ತೆ, ಅಲ್ಲಿ ಯಾವುದು ಕೀಟ ಇರಲಿ ಅಥವಾ ಯಾವುದು ಬೇರೆ ಮೈಕ್ರೋಬಿಯಲ್ ಇದು ಇರಲಿ, ಏನಂದರೆ ಪಾಪ್ಯುಲೇಷನ್ ಇರಲಿ, ಸೊ ಅದಕ್ಕೆ ಅದು ಅಫೆಕ್ಟ್ ಆಗುತ್ತೆ. ಸೊ ಅದೇ ಥರ ಈಗ ಕಾಫಿನಲ್ಲಿ ಏನಾಗ್ತಾ ಇದೆ, ಈ ಅರೇಬಿಕಾ ಕಾಫಿ ಕಡಿಮೆ ಆಗ್ತಾ ಇದೆ. ಯಾಕೆಂದರೆ ಅದಕ್ಕೆ ಒಂದು ಸ್ಟಂಬೋರರ್ ಅಂತ ಒಂದು ಕೀಟ ಅದಕ್ಕೆ ಬಾಧೆ ಜಾಸ್ತಿ ಆಗಿದೆ. ಸೊ ಈಗ ಕಾಫಿ ಪ್ಲಾಂಟರ್ಸ್ ಏನು ಮಾಡ್ತಾ ಇದ್ದಾರೆ, ಅರೇಬಿಕಾನ ಕಡಿಮೆ ಕಲ್ಟಿವೇಟ್ ಮಾಡ್ಕೊಂಡ್ಬಿಟ್ಟು ರೊಬಸ್ಟಾ ಕಾಫಿನ ಜಾಸ್ತಿ ಬೆಳೆಸ್ತಾ ಇದ್ದಾರೆ. ಈ ರೊಬಸ್ಟಾ ಕಾಫಿಗೆ ಅಷ್ಟು ನೆರಳು ಬೇಡ, ಈ ಅರೇಬಿಕಾ ಕಾಫಿಗೆ ಆದಷ್ಟು ಶೇಡ್ ಜಾಸ್ತಿ ಬೇಕು. ಬಟ್ ಈ ರೊಬಸ್ಟಾ ಕಾಫಿಗೆ ಅಷ್ಟು ಬೇಡ. ಅದಕ್ಕೆ ಅವ್ರು ಏನು ಮಾಡ್ತಾ ಇದ್ದಾರೆ, ಈ ಶೇಡ್ ಟ್ರೀಸ್ನ ಕಡಿತಾ ಬರ್ತಾ ಇದ್ದಾರೆ. ಸೊ ಅದರಿಂದ ಏನಾಗ್ತಾ ಇದೆ, the sunrise ಬಿದ್ದು ಆ ಗ್ರೌಂಡ್ ಟೆಂಪರೇಚರ್ ಏನಿದೆ ಅದು ಹೆಚ್ಚಾಗ್ತಾ ಇದೆ. ಸೊ ಇದರಿಂದ ಏನಾಗುತ್ತೆ ಅಂದರೆ ಸಾಕಷ್ಟು ಬಯೋಡೈವರ್ಸಿಟಿ ಎಲಿಮೆಂಟ್ಸು, ಈಗ ಪಾಲಿನೇಟರ್ಸ್ ಆಗಲಿ ಅಥವಾ ಸ್ಕ್ಯಾವೆಂಜರ್ಸ್ ಆಗಲಿ ಅಥವಾ ಬೇರೆ ಕೀಟಗಳ ಪಾಪ್ಯುಲೇಷನ್ ಆಗಲಿ ಕಡಿಮೆ ಆಗ್ತಾ ಇದೆ. ಸೊ ಇದು ಒಂದು ನಾವು ಎಲ್ಲ ಮಲೆನಾಡಿನಲ್ಲಿ ಸುಮಾರು ಕಡೆ ಈ ಥರ ನಾವು ಎಲ್ಲ ನೋಡ್ತಾ ಇದ್ದೀವಿ. ಸೊ ಇನ್ನೊಂದು ಏನಂದರೆ, ಈಗ ಈ ಪರಿಸರ ಸಂರಕ್ಷಣೆ ಬರೀ ಅಂಕಿ ಅಂಶದಿಂದ ಆಗಲ್ಲ ಅಥವಾ ಬರೀ ವಾದ ವಿವಾದದಿಂದ ಆಗಲ್ಲ. ಸೊ ನಮಗೆ ಈ ಪರಿಸರ ಸಂರಕ್ಷಣೆಗೆ ಯಾವುದೇ ಚೌಕಾಸಿ ಮಾಡಬಾರ್ದು. ಅಂದರೆ there is no compromise, compromise ನಾವು ಮಾಡಲೇಬಾರ್ದು. ಸೊ ಇದು ಏನಂದರೆ, ಈಗ ನೋಡಿ, ಸುಮಾರು ನಾವು ಮೂವತ್ತ್ಮೂರು ಶೇಕಡ ಮೂವತ್ತ್ಮೂರು ಪರ್ಸೆಂಟು ಫಾರೆಸ್ಟು ನಮ್ಮ ಲ್ಯಾಂಡ್ನಲ್ಲಿ ಇರಬೇಕು. ಸೊ ಈ ಲ್ಯಾಂಡ್ ಸರ್ಫೇಸ್ನಲ್ಲಿ ಇರಬೇಕು. ಸೊ ಈ ಮೂವತ್ತ್ಮೂರು ಪರ್ಸೆಂಟ್ ನಮ್ಮ ಲ್ಯಾಂಡ್ ಸರ್ಫೇಸ್ನಲ್ಲಿ ಇಲ್ಲ, ಈಗ ಕಡಿಮೆ ಇದೆ. ಸೊ ಆ ಫಾರೆಸ್ಟ್ ಏನಿದೆ ಆ ಆ ಪರ್ಸೆಂಟೇಜ್ ಕಡಿಮೆ ಇದ್ರೂ ಆ ಫಂಕ್ಷನ್ಸ್ ಆಫ್ ಫಾರೆಸ್ಟ್ ಏನಿದೆ ಅದು ನಮಗೆ ಸಿಗ್ತಾ ಇಲ್ಲ. ಈಗ ಕಾರ್ಬನ್ ಡೈಆಕ್ಸೈಡ್ ಅಬ್ಸಾರ್ಬ್ ಮಾಡೋದು, ಆಕ್ಸಿಜನ್ ಬಿಡೋದು ಅಥವಾ ಕಾರ್ಬನ್ ಸಿಕ್ವೆಸ್ಟ್ರೇಷನ್ ಆಗಲಿ, ಸೊ ಇಂಥ ಎಲ್ಲ ಫಂಕ್ಷನ್ಸ್ ಏನು ಫಾರೆಸ್ಟ್ ಪರ್ಫಾರ್ಮ್ ಮಾಡಬೇಕು ಅದು ಸುಮಾರು ಜಾಗದಲ್ಲಿ ಅದು ಪರ್ಫಾರ್ಮ್ ಮಾಡ್ತಾ ಇಲ್ಲ. ಸೊ ಅದಕ್ಕಾಗಿ ನಾವು ಇದು ಬಹಳ ಸೀರಿಯಸ್ಸಿಂದ ಈ ಫಾರೆಸ್ಟ್ ಕನ್ಸರ್ವೇಷನ್ ಅಂತ ನಾವು ಏನು ಹೇಳ್ತೀವಿ ಅದ್ರ ಬಗ್ಗೆ ಸಾಕಷ್ಟು ನಾವು ಕಾಳಜಿ ವಹಿಸಬೇಕು. ಆಮೇಲೆ ಎಲ್ಲ ಕಮ್ಯುನಿಟಿ ಸರ್ವಿಸ್ ನಾವು ಮಾಡಬೇಕು. ಆಮೇಲೆ ಅದು ಏನಂದರೆ ನಮ್ಮ ಒಂದು ಜೀವನದ ಸಂಗತಿ ಆಗಬೇಕು ಅದು. So it should be a part and parcel of our life. So ಈ ಥರ ತೇಜಸ್ವಿ ಅವ್ರದ್ದು ಸಾಕಷ್ಟು ಥಿಂಕಿಂಗು ಈ ಕನ್ಸರ್ವೇಷನ್ ಆಫ್ ಫಾರೆಸ್ಟ್ ಆಗಲಿ ಅಥವಾ ಪರಿಸರ ಬಗ್ಗೆ ಆಗತ್ತೆ ಅಥವಾ ನಗೀಕರಣ ಬಗ್ಗೆ ಆಗಲಿ ಸಾಕಷ್ಟು ಚರ್ಚೆ ನಾವು ಮಾಡೋಕ್ಕೆ ನಮಗೆ ಅವಕಾಶ ಸಿಕ್ತು.